Amrutha Galige.
ಜಯ, ಜಯ, ಅರುಣ್ ಏನಾದ್ರು ಫೋನ್ ಮಾಡಿದ್ನೇನೆ?
ಇಲ್ಲ ಅತ್ತೆ.
ಪ್ರತಿ ದಿವಸ ನನಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದ. ಫೋನ್ ಮಾಡೋಕ್ಕಾಗದೇ ಇದ್ದರೆ ವಾಯ್ಸ್ ಮೆಸೇಜ್ ಮಾಡಿ ಹೇಗಿದ್ದೀರಾ ಅಜ್ಜಿ ಅಂತನಾದ್ರು ಕೇಳ್ತಿದ್ದ. ಇವತ್ತು ನೋಡಿದ್ರೆ ಒಂದು ಫೋನ್ ಇಲ್ಲ, ಹೋಗಲಿ ಅಂದರೆ ಮೆಸೇಜ್ ಕೂಡ ಮಾಡಿಲ್ಲ ಕಣೆ. ಅವನು ಹರೀಶ್ ಜೊತೆ ಗಲಾಟೆ ಬೇರೆ ಮಾಡ್ಕೊಂಡಿದ್ದಾನೆ. ಹೇಗಿದ್ದಾನೋ, ಏನು ಮಾಡ್ತಾಯಿದ್ದಾನೋ.
ನನಗೂ ಅದೇ ಚಿಂತೆ ಅತ್ತೆ. ಅರುಣ್ ಫೋನ್ ಕನೆಕ್ಟ್ ಆಗ್ತಿಲ್ಲ, ಅಮೃತ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಅಂಜಲಿಗೆ ಫೋನ್ ಮಾಡೋಣ ಅಂದರೆ ನನ್ನ ಮನಸ್ಸು ಯಾಕೋ ಒಪ್ತಾ ಇಲ್ಲ. ಅವಳಿನ್ನೂ ಚಿಕ್ಕ ಹುಡುಗಿ ಅಲ್ವಾ?
ಬೇಡ ಬೇಡ, ಅಂಜಲಿಗೆ ಫೋನ್ ಮಾಡೋದ್ರಿಂದ ಅಲ್ಲಿ ಅರುಣ್ಗಾಗಲಿ ಅಮೃತಗಾಗಲಿ ತೊಂದರೆ ಆಗಬಾರ್ದು.
ಹೌದತ್ತೆ, ಅದಕ್ಕೆ ನಾನು ಸುಮ್ಮನಿದ್ದೀನಿ. ವರುಣ್?
ಹೇಳಿ ಅಮ್ಮ.
ಅರುಣ್ ನಿನಗೇನಾದರೂ ಫೋನ್ ಮಾಡಿದ್ನಾ?
ಇಲ್ಲ ಅಮ್ಮ. ಯಾಕೆ? ಅರುಣ್ ಫೋನ್ ಮಾಡಿಲ್ಲ ಅಂದರೆ ನೀವೇ ಫೋನ್ ಮಾಡಿ ಕೇಳಿದ್ರೆ ಆಯಿತು, ಅದರಲ್ಲೇನಿದೆ? ತಡೀರಿ, ನಾನೇ ಮಾಡ್ತೀನಿ ರೀ. ಅಮ್ಮ, ಅಣ್ಣನ ಫೋನು ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡಿ ನೋಡ್ತೀನಿ.
ರೀ, ನನಗೆ ಗಾಬರಿ ಆಗ್ತಾ ಇದೆ. ಬನ್ರಿ, ನಾವು ಇವಾಗಲೇ ಹಳ್ಳಿಗೆ ಹೋಗೋಣ. ಬಾವ ಅಲ್ಲಿ ಯಾವ ಪರಿಸ್ಥಿತಿಲಿದ್ದಾರೋ ಏನೋ.
ಕಾಣದ ಹಳ್ಳಿ, ಕಾಣದ ಜನ. ಅದಕ್ಕೆ ನಾನು ಅವತ್ತೇ ಹೇಳ್ದೆ ಅರುಣ್ನ ಕರೆಸ್ಕೊಂಬಿಡಿ ಅಂತ. ಹಳ್ಳಿ ಜನ ಮೊದಲೇ ಹೊರಟು.
ಹೌದು ರೀ, ಭಾವ ಹಾಸ್ಪಿಟಲ್ ವಿಷಯವಾಗೆ ಹಳ್ಳಿ ಮುಖಂಡ್ರ ಹತ್ರ ಜಗಳ ಮಾಡ್ಕೊಂಡಿದ್ದಾರೆ. ಮತ್ತೆ ಅಮೃತ ಮದುವೆ ಆಗೋ ಹುಡುಗನ ಜೊತೆನೂ ಕೂಡ ಹೊಡೆದಾಡ್ಕೊಂಡಿದ್ದಾರೆ. ಇಂಥ ಪರಿಸ್ಥಿತಿಲಿ ಭಾವ ಆ ಹಳ್ಳಿಲಿರೋದು ಒಳ್ಳೇದಲ್ಲ ರೀ.
ಯಾಕೆ ಸಂಗೀತ ಗುಲ್ಗಂಜಿ ವಿಷಯನ ಗುಡ್ಡ ಮಾಡ್ತಾ ಇದೀಯಾ? ಯಾಕೋ ಅತಿ ಆಯಿತು ನಿಂದು.
ಅಜ್ಜಿ, ಅಮ್ಮ, ಸಂಗೀತ ಹೇಳ್ತಿರೋದು ನನಗೂ ಯಾಕೋ ಸರಿ ಅಂತ ಅನಿಸ್ತಾ ಇದೆ. ನಾನು ಸಂಗೀತ ಹೋಗಿ ಅಣ್ಣನ ಒಂದ್ಸತಿ ನೋಡ್ಕೊಂಬರ್ಬೋದಾ?
ಬೇಡ, ಯಾರೂ ಎಲ್ಲಿಗೂ ಹೋಗೋದು ಬೇಡ. ಅರುಣು ಅಷ್ಟು ಹೇಡಿ ಅಲ್ಲ. ಸಂಗೀತ, ನೀನು ಹೇಳಿದಾಗೆ ಹಳ್ಳಿ ಜನರು ಒರಟರು ಅಂತ ಸಿಟಿ ಜನರಿಗೆ ಅನ್ನಿಸ್ಬಹುದು. ಆದರೆ ಅವರು ಭಾವನೆಗಳಿಗೆ, ಬಾಂಧವ್ಯಗಳಿಗೆ ಬೆಲೆ ಕೊಡ್ತಾರೆ.
ನಮ್ಮ ಅರುಣ್ ಮೇಲೆ ನನಗೆ ನಂಬಿಕೆ ಇದೆ. ಅವನು ಹಳ್ಳಿ ಜನರ ವಿಶ್ವಾಸನ ಗಳಿಸೇ ಗಳಿಸ್ತಾನೆ. ನಂಜುಂಡಯ್ಯನವ್ರ ಮನಸ್ಸನ್ನ ಒಲಿಸ್ತಾನೆ, ಅಮೃತನ ಇಲ್ಲಿ ಕರ್ಕೊಂಡು ಬರ್ತಾನೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಅರುಣ್ ಫೋನ್ ಕಾಯೋಣ.
ಅಲ್ಲ, ಹಾಗೇನಾದ್ರು ಪರಿಸ್ಥಿತಿ ಕೈ ಮೀರ್ತಿದೆ ಅನ್ಸಿದ್ದಿದ್ರೆ ಅಮೃತ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ಲು ಅಲ್ವಾ?
ನೀವಿನ್ನೂ ಅಮೃತನ ನಂಬ್ತೀರಾ? ಅಮೃತ ಅವರಪ್ಪ ತೋರಿಸಿದ ಹುಡುಗನ ಮದುವೆ ಆಗಕ್ಕೆ ರೆಡಿ ಆಗಿದ್ದಾಳೆ. ಅತ್ತೆ, ಇದು ಒಂದ್ಸಲ ನನ್ನ ಮಾತು ಕೇಳಿ ಅತ್ತೆ. ನೀವು ಅರುಣ್ ಬಾವನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ ನನಗೆ ಗೊತ್ತು. ಅದೇ ನಂಬಿಕೆ ಅರುಣ್ ಬಾವನ್ ಜೀವನನ ನುಂಗ್ಬಾರ್ದು ಅಲ್ವಾ?
ಸಾಕು ಸಂಗೀತ, ಅರುಣ್ ಫೋನ್ ಬರೋವರೆಗೂ ಕಾಯೋಣ ಅಂತ ಹೇಳ್ದೆ ತಾನೆ, ಕಾಯೋಣ ಅಷ್ಟೇ.
ಅತ್ತೆ, ಅರುಣ್ ಬಾವ. ಅತ್ತೆ, ಏನಿದು ಹಿಂಗಾಗೋಯ್ತು? ಪಾಪ ಬಾವ. ಚೆನ್ನಾಗಿತ್ತಮ್ಮ ನಾನು ಆಡಿದ ನಾಟಕ.
ನಿನ್ನ ನಾಟಕ ಏನೋ ಚೆನ್ನಾಗಿತ್ತು. ನನಗೆ ಒಂದು ಕ್ಷಣ ಇದೇನಪ್ಪ ನನ್ನ ಮಗಳು ಅರುಣ್ಗೋಸ್ಕರ ಇಷ್ಟೊಂದು ನೊಂದ್ಕೋತಾ ಇದ್ದಾಳ ಅಂತ ಅನುಮಾನ ಬಂದ್ಬಿಡ್ತು.
ನೋಡ್ತಾ ಇರು ನಮ್ಮ ಅತ್ತೆನೂ ನಮ್ಮ ಅಜ್ಜಿನೂ ಹೇಗೆ ಆಟ ಆಡಿಸ್ತೀನಿ ಅಂತ.
ಗುಡ್, ವೆರಿ ಗುಡ್, ಇದನ್ನೇ ಕಂಟಿನ್ಯೂ ಮಾಡು. ಆಗ ನಿನ್ನ ಗಂಡಂಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗತ್ತೆ. ನೋಡಿದ್ಯಲ್ಲ ಅಳಿಯಂದರು ಹೇಗೆ ನಿನ್ನ ಪರ ವಹಿಸ್ಕೊಂಡು ಮಾತಾಡಿದ್ರು ಅಂತ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಮೊದಲು ನಿನ್ನ ಗಂಡನ್ನ ನಿನ್ನ ಕಡೆ ಎಳ್ಕೊ ಅಂತ. ಆಗ ನಿನಗೆ ಈ ಮನೆ ಮೇಲಿನ ಅಧಿಕಾರ ತಗೊಳ್ಳೋದು ಸುಲಭ ಆಗತ್ತೆ.
ನೀನು ಹೇಳೋ ಸರಿ ಇದೆ ಅಮ್ಮ. ಒಂದ್ಸಲ ನಮ್ಮ ಅತ್ತೆ ನನ್ನ ಕೈ ಮುಷ್ಟಿ ಸಿಕ್ಕಾಕೊಂಡ್ರೆ ಆಮೇಲೆ ನಾನು ಯಾರಿಗೂ ಹೆದರ್ಬೇಕಾಗಿಲ್ಲ.
ಏನೇ ಹೇಳು ಸಂಗೀತ, ನಿಮ್ಮತ್ತೆ ಅಷ್ಟು ಸುಲಭಕ್ಕೆ ಬಗ್ಗೋ ಹೆಣ್ಣಲ್ಲ. ನೀನೇನೇ ಮಾಡಬೇಕು ಅಂತಿದ್ರೂ ಆ ನಂಜುಂಡಯ್ಯನ ಕಡೆಯಿಂದಲೇ ಆಟ ಆಡಬೇಕು. ಆ ಅಮೃತನ ಮದುವೆ ಒಂದಾಗ್ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿ ನಮಗೆ ಸುಲಭ ಆಗುತ್ತೆ.
ಈಗಾಗಲೇ ಅಮೃತ ಈ ಮನೆಯಿಂದ ಹೊರಗಡೆ ಹೋಗಾಗಿದೆ. ಈ ಅಮೃತನ ಮೇಲಿನ ಮೋಹದಿಂದ ತನ್ನ ಮುದ್ದಿನ ಮಗ ನಮ್ಮ ಬಾವನ್ನ ಆ ಹಳ್ಳಿಗೆ ತಳ್ಳಾಗಿದೆ. ಇದು ನನ್ನ ಮೊದಲನೇ ಯಶಸ್ಸು. ನಂಜುಂಡಯ್ಯನ ಮುಖಾಂತರ ಬಾವನ್ನ ಆಟ ಆಡಿಸೋದು ನನ್ನ ಎರಡನೇ ಯಶಸ್ಸು.
ಅಲ್ಲಿಂದ ಮುಂದೆ ನೋಡ್ತಾ ಇರು, ಈ ಮನೆಯಲ್ಲಿ ಎಲ್ಲರೂ ನನ್ನ ತಾಳಕ್ಕೆ ತಕ್ಕನಾಗಿ ಕುಣಿಯೋವಾಗ ಮಾಡ್ತೀನಿ.
ಅರುಣ್ ಅವರೇ,
ಹೇಳಿ ಆಂಟಿ.
ನಮ್ಮ ಯಜಮಾನ್ರು ಅಮೃತ ಸೇರಿಕೊಂಡು ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ.
ನಮಗೆ ಮೊದಲೇ ಗೊತ್ತಾಗಿದ್ದಿದ್ರೆ ನಿಮ್ಗೇನಾದರೂ ಕ್ಲೂ ಆದರೂ ಕೊಡ್ಬೋದಿತ್ತು. ಸಾರಿ, ನಮಗೆ ಗೊತ್ತಾಗಲಿಲ್ಲ.
ಪರವಾಗಿಲ್ಲ ಬಿಡಿ, ಏನು ಮಾಡೋದಕ್ಕಾಗುತ್ತೆ.
ಅಮೃತನ ಮದುವೆ ಹತ್ರ ಬರ್ತಾ ಇದೆ, ನೀವು ನೋಡಿದ್ರೆ ಹೀಗೆ ಸಿಕ್ಕಾಕೊಂಡಿದ್ದೀರಾ. ನಿಮ್ಮ ಹತ್ರ ಫೋನ್ ಇಲ್ಲ. ಅಮೃತನ ಮದುವೆ ಚಿಂತೆ ಒಂದು ಕಡೆ, ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೋ ಅನ್ನೋ ಚಿಂತೆ ಇನ್ನೊಂದು ಕಡೆ ಆಗಿದೆ.
ನಮ್ಮ ಮನೆಯವ್ರು ಏನು ಅಂದ್ಕೊಳ್ತಾರೆ ಅನ್ನೋದನ್ನು ಬಿಟ್ಬಿಡಿ ಆಂಟಿ, ಅದನ್ನ ಆಮೇಲೆ ನೋಡೋಣ. ಆದರೆ ಈಗ ಮೊದಲು ಅಮೃತನ ಮದುವೆ ನಿಲ್ಲಿಸೋದ್ರ ಬಗ್ಗೆ ಯೋಚನೆ ಮಾಡೋಣ.
ಹ್ಞೂ, ಆದರೆ ನೀವು ರೂಮ್ ಒಳಗಡೆ ಇದ್ದೀರಲ್ಲ, ನೀವೇನು ಮಾಡೋಕ್ಕಾಗುತ್ತೆ?
ನಾನು ರೂಮ್ ಒಳಗಿದ್ದೇ ಆಟ ಆಡ್ತೀನಿ, ನೋಡ್ತಾ ಇರಿ.
ಅದು ಹೇಗೆ ಸಾಧ್ಯ?
ನಿಮ್ಮ ಫೋನ್ನ ಅಪ್ಪ ಎಲ್ಲೋ ಬಚ್ಚಿಟ್ಟಿದ್ದಾರೆ. ನಾನು ಎಲ್ಲ ಕಡೆ ಹುಡುಕ್ದೆ, ಆದರೆ ಎಲ್ಲೂ ಸಿಗಲಿಲ್ಲ.
ನನ್ನ ಫೋನ್ ಇಲ್ಲದೆ ಇದ್ದರೂ ನಿಮ್ಮ ಫೋನ್ ಇದೆಯಲ್ಲ ಆಂಟಿ. ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಛತ್ರದವರು, ವಾಲ್ಗದವರು, ಅಡುಗೆ ಮಾಡೋ ಭಟ್ರು, ಮತ್ತು ಮದುವೆ ಮಾಡಿಸೋ ಪುರೋಹಿತರು, ಇವರೆಲ್ಲರದ್ದು ನಂಬರ್ಸ್ ಬೇಕು.
ತಗೊಳ್ಳಿ ನನ್ನ ಫೋನು, ಇದರಲ್ಲಿ ಎಲ್ಲ ನಂಬರ್ಸ್ ಇದೆ. ಕೊಡಮ್ಮ ಇಲ್ಲಿ. ಇವಾಗ ಊಟ ಮಾಡಿ.
ಆಂಟಿ, ನೀವು ಮಾಡೋ ಅಡುಗೆ ತುಂಬ ರುಚಿಯಾಗಿರುತ್ತೆ. ಬಸ್ಸಾರು ಎಷ್ಟು ಯಮ್ಮಿಯಾಗಿತ್ತು ಗೊತ್ತಾ
ಇಷ್ಟ ಆಯಿತಾ? ಸಂತೋಷನಪ್ಪ, ನಾನಿನ್ನು ಹೊರಡ್ತೀನಿ.
ಆಂಟಿ? ಒಂದು ನಿಮಿಷ ಅಂಜಲಿ, ನನಗೆ ನಿನ್ನ ಕಡೆಯಿಂದ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಬೇಕು.
ಏನು?
ಹರೀಶ್ ಯಾವಾಗಲೂ ಕಾಲೇಜಲ್ಲಿ ಹುಡುಗಿರಿಂದೆ ಸುತ್ತುತ್ತಾ ಇರ್ತಾನೆ. ಅವನ ಕಥೆ ಕಾಲೇಜಲ್ಲೆಲ್ಲ ಫೇಮಸ್ ಅಂತ ನಿಮ್ಮ ಅಕ್ಕ ಅಮೃತ ಹತ್ರ ಹೇಳ್ತಾ ಇದ್ದೆ ಅಲ್ವಾ?
ಹ್ಞೂ, ಅವನಿಗೆ ಒಬ್ಬರ ಇಬ್ಬರ ಸುಮಾರು ಜನ ಗರ್ಲ್ ಫ್ರೆಂಡ್ಸ್ ಇದ್ದರು.
ಅದರಲ್ಲಿ ಯಾವುದಾದ್ರೂ ಒಂದು ಹುಡುಗಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಾ?
ಹ್ಞೂ, ಆದರೆ ಅವನ ಜೊತೆ ಜಾಸ್ತಿ ಓಡಾಡ್ತಿರೋದು ಹುಡುಗಿ ಈ ಊರಲ್ಲಿಲ್ಲ ಈಗ.
ಆಗಲಿ ಪರವಾಗಿಲ್ಲ, ನಿನಗೆ ಅವನ ಬಗ್ಗೆ ಏನು ಗೊತ್ತಿದೆಯೋ ಅದನ್ನು ಹೇಳು. ಸರಿ, ಇಷ್ಟೆಲ್ಲ ಹೇಳಿದ್ಯಲ್ಲ, ಮುಂದಿನ ನಾನು ನೋಡ್ಕೋತೇನೆ.
ಅರುಣ್ ಅವರೇ, ನೀವು ಏನಾದರೂ ದಾರಿ ಹುಡುಕಿ ಅಮೃತನ ಕಾಪಾಡಬೇಕು. ಅಮೃತನ ಮದುವೆ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಅಮೃತನ ಬಾಳು ಮಾತ್ರ ಹಾಳಾಗಬಾರ್ದು.
ಹಾಗಾಗೋದಕ್ಕೆ ನಾನು ಬಿಡಲ್ಲ ಆಂಟಿ, don't worry.
ಸರಿ, ನಾವಿನ್ನು ಬರ್ತೀವಿ.
ಹೋಗ್ರೆ ಇವ್ರುಗಳು ಇಲ್ಲ ಮುಂದೆ ನಿಂತೋಗುತ್ತಾ? ಹಾಯ್, ಒಳ್ಳೆ ಕತೆಗಳಾಯ್ತು ಇವ್ರುಗಳ್ದು.
ಏನಾಯ್ತ್ರಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ?
ಅಲ್ವೇ, ಅಮೃತ ಮದುವೆ ದಿವಸನೇ ಈ ಚೆಲುವ ಚೆಲುವನಿ ಅಂತ ಅಯೋಧ್ಯೆಗೆ ಹೊರಡ್ಬೇಕಂತೆ.
ಸಡನ್ನಾಗಿ ಅಯೋಧ್ಯೆಗೆ ಯಾಕಪ್ಪ?
ನೋಡಮ್ಮ, ಈ ಅಮೃತ ಟ್ರಸ್ಟಿಂದ ಯಾರೋ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರಂತೆ, ಇವುಗಳು ಹೋಗ್ಬೇಕಂತೆ.
ಅಮೃತ ಟ್ರಸ್ಟಾ?
ಹೂನಮ್ಮ, ಬಿಡು, ಊರಲ್ಲಿ ಇಬ್ರು ಬರಲಿಲ್ಲ ಅಂದ್ರೆ ಮದುವೆ ನಿಂತೋಗುತ್ತಾ?
ಹಲೋ ಆಂಟಿ. ಓ, ನೀವು ಮದ್ವೆಗೆ ಬರ್ತಾ ಇಲ್ವಾ? ಸರಿ ಆಂಟಿ. ಅಪ್ಪ, ಕಾವೇರಿ ಆಂಟಿನೂ ಮದ್ವೆಗೆ ಬರ್ತಿಲ್ಲಂತೆ.
ಹಲೋ ಅಣ್ಣ, ಯಾವಾಗ ಬರ್ತೀರಾ ನೀವು? ಅದಕ್ಕೆ ಮಕ್ಕಳೆಲ್ಲ ನಿನ್ನೆನೆ ಬರ್ತೀನಿ ಅಂದ್ರೆ ಏನೋ ಮದ್ವೆಗೆ ಬರ್ತಾ ಇಲ್ವಾ? ಕಾಶಿ ರಾಮೇಶ್ವರಕ್ಕೆ ಹೋಗ್ತಾ ಇದ್ದೀರಾ? ಅಲ್ಲ ಅಣ್ಣ, ಅಮೃತನ ಮದುವೆ ಅಂದರೆ ನಿನ್ನ ಮಗಳ ಮದುವೆ ಇದ್ದಂಗಲ್ವಾ, ನೀವೇ ಬರಲ್ಲ ಅಂದರೆ? ಸರಿ ಅಣ್ಣ, ನಿಮ್ಮ ಯಾತ್ರೆ ಚೆನ್ನಾಗಾಗಲಿ. ಸೋಮಣ್ಣನ ಮನೆಯವರು ಯಾಕೋ ಬರ್ತಿಲ್ವಂತೆ.
ಸರಿ ಹೋಯ್ತು, ಸ್ವಂತ ನೆಂಟ್ರೆ ಮದ್ವೆಗೆ ಬರ್ದೆ ಇನ್ನು ಯಾರನ್ನ ಮೆಚ್ಚಕ್ಕೆ ನಾವು ಈ ಮದುವೆ ಮಾಡಬೇಕು?
ನಂಜುಂಡವ್ರೆ,
ಹ್ಞೂ, ಏನಪ್ಪ
ನೀವು ಕೊಟ್ಟಿದ್ದ ಅಡ್ವಾನ್ಸು
ಅಡ್ವಾನ್ಸ್ ಯಾಕೆ ವಾಪಸ್ ಕೊಡ್ತಿದ್ಯಾ?
ನೀನು ಯಾವುದೋ ಯಾತ್ರೆಗೆ ಹೋಗ್ತಿದ್ಯಾ?
ಯಾತ್ರೆಗ ಯಾಕೆ ಮೇಡಮ್? ಇಲ್ಲ ಮೇಡಮ್, ಈಗ ಮದುವೆ ಸೀಸನು, ನಾವು ಊರು ಬಿಟ್ಟು ಎಲ್ಲಿ ಹೋಗೋಕ್ಕಾಗುತ್ತೆ ಹೇಳಿ? ಏನು ಮಾಡೋದು? ಅದು ಯಾವುದೋ ಅಮೃತ ಟ್ರಸ್ಟ್ನವ್ರಂತೆ, ಅವ್ರು ಊಟದ ಕಾಂಟ್ರಾಕ್ಟ್ ನಮಗೆ ಕೊಟ್ಟಿದ್ದಾರೆ, ದೊಡ್ಡ ಕಾಂಟ್ರಾಕ್ಟು. ಅದು ಅಲ್ಲದೆ ಈಗ ಮದುವೆ ಸೀಸನ್ ಬೇರೆ, ಎಲ್ಲರೂ ಅದೇನೋ 2 ದಿವಸದಿಂದ ಯಾತ್ರೆಗೆ ಹೋಗ್ತಾ ಇದ್ದಾರೆ, ಯಾರೂ ಇಲ್ಲ. ಈಗ ಅಡುಗೆ ಕೆಲಸ ನಾನೊಬ್ಬನೇ ಬಂದು ಮಾಡೋಕ್ಕಾಗುತ್ತಾ? ಹುಡುಗರು ಸಿಗ್ತಿಲ್ಲ. ಅದಕ್ಕೆ ದಯವಿಟ್ಟು ಅಡ್ವಾನ್ಸ್ ವಾಪಸ್ ತಗೊಂಡು ಬೇರೆ ಅಡುಗೆಯವ್ರನ್ನ ಹುಡ್ಕೊಳ್ಳಿ ಸ್ವಾಮಿ.
ಅಲ್ಲಪ್ಪ, ಅಡ್ವಾನ್ಸ್ ವಾಪಸ್ ಕೊಟ್ಬಿಟ್ರೆ ಹೇಗಪ್ಪ? ಹಾಂ,
ದಯವಿಟ್ಟು ಕ್ಷಮಿಸಿ, ಸಂದರ್ಭ ಹೇಗಿದೆ, ನಾನು ಏನೂ ಮಾಡೋಕ್ಕಾಗಲ್ಲ.
ಇದೆಲ್ಲ ನಿಂದೆ ಕೆಲಸ ತಾನೇ?
ಕೆಲಸನಾ? ನಾನೇನು ಕೆಲಸ ಮಾಡಿದೆ ಸರ್? ಈ ನಾಲ್ಕು ಗೋಡೆ ಮಧ್ಯದಲ್ಲಿ ಏನು ಕೆಲಸ ಮಾಡೋದಕ್ಕಾಗುತ್ತೆ? ಫೋನ್ ಇಲ್ಲ, ಇಂಟರ್ನೆಟ್ ಇಲ್ಲ, ಲ್ಯಾಪ್ಟಾಪ್ ಅಂತೂ ಮೊದಲೇ ಇಲ್ಲ. ಆಫೀಸ್ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇನ್ನು ನಮ್ಮ ಮನೆಗೆ ಫೋನ್ ಕೂಡ ಮಾಡಿಲ್ಲ. ಮೂರು ಹೊತ್ತು ನಿಮ್ಮ ಮನೆಯಿಂದ ಬರ್ತಾ ಇರೋ ಊಟ ತಿಂಡಿನ ತಿನ್ನೋದು ಮಲ್ಗೋದು ಅಷ್ಟೇ ನನ್ನ ಕೆಲಸ. ನೀವು ಯಾವ ಕೆಲಸದ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಸಾಕು ನಿಲ್ಸಯ್ಯ, ಮಾಡೋದೆಲ್ಲ ಮಸಲತ್ತು, ಮಾತು ಮಾತ್ರ ಬೆಣ್ಣೆ ಬಿಸ್ಕತ್ತು. ನನ್ಗೇನ್ ಗೊತ್ತಾಗೋದಿಲ್ಲ ಅನ್ಕೊಂಡಿದ್ಯಾ? ಆ ಛತ್ರದವರು ಅಡಿಗೆಯವರು ಕ್ಯಾನ್ಸಲ್ ಆಗಿದ್ದಾರೆ, ಊರು ಗಂಡ್ರಿಷ್ಟೆಲ್ಲ ದೇವರು ದಿಂಡ್ರು ಅಂತ ಹೋಗ್ತಿದ್ದಾರೆ.
ಛೇ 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 ಛೇ, ಯಾಕೆ ಹೀಗಾಗ್ತಾ ಇದೆ? ಏನಪ್ಪ ಭಗವಂತ, ಎಲ್ರೂ ಒಟ್ಟೊಟ್ಟಿಗೆ ಅಯೋಧ್ಯೆ, ತಿರುಪತಿ, ಮಂತ್ರಾಲಯ ಅಂತ ಕರೆಸ್ಕೋಬೇಕಾ? ಏನು ಭಗವಂತ, ಯಾಕೆ ಹೀಗಾಗ್ತಾ ಇದೆ?
ಸಾಕು ನಿಲ್ಸಯ್ಯ, ನಿನ್ನ ನಾಟಕ ನಾನು ಕಂಡಿದ್ದೀನಿ. ನಾನು ಹೇಳಿದ್ದು ದೇವರು ದಿಂಡ್ರು ಹೋಗ್ತಿದ್ದಾರೆ ಅಂತ. ಅದೇ ನೀನು ಹೇಳ್ತಿದ್ಯಾ ಅವ್ರು ತಿರುಪತಿಗೆ ಅಯೋಧ್ಯೆಗೆ ಹೋಗಿದ್ದಾರೆ ಅಂತ? ಇದರಲ್ಲೇ ಗೊತ್ತಾಗುತ್ತೆ ಇದೆಲ್ಲ ನಿಂದೆ ಕಿತಾಪತಿ ಅಂತ.
ಈಗ ಜನರು ಅಯೋಧ್ಯೆಗೆ ಅಲ್ವಾ ಜಾಸ್ತಿ ಹೋಗ್ತಾ ಇರೋದು? ಇನ್ನು ತಿರುಪತಿ ತಿಮ್ಮಪ್ಪನಿಗೆ ತುಂಬ ಜನ ನಡ್ಕೋತಾರೆ, ಅವ್ರು ತಿರುಪತಿಗೆ ಹೋಗ್ತಾನೆ ಇರ್ತಾರೆ. ಇನ್ನು ಗುರುವಾರ ಬಂದರೆ ರಾಯರು ವಾರ ಅಂತ ಮಂತ್ರಾಲಯಕ್ಕೆ ಹೋಗ್ತಾರೆ. ಏನೋ ಒಂದು ಅಂದಾಜಿನ ಮೇಲೆ ಹೇಳಿದೆ, ನೀವು ನನ್ನ ಬುದ್ಧಿವಂತಿಕೆನ ಹೊಗಳೋದು ಬಿಟ್ಟು ಸಿಟ್ಟು ಮಾಡ್ಕೋತಾ ಇದ್ದೀರಲ್ಲ.
ಇದು ಜಾಣ್ತನ ಅಲ್ಲ, ನಿನ್ನ ಹತ್ರ ದುಡ್ಡಿದೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಹುಂಬುತನ.
ಏನೋ ಅಪ್ಪ, ನಮ್ಮಮ್ಮ ಹೇಳ್ತಾ ಇದ್ರು, ವಯಸ್ಸಾದವ್ರಿಗೆ, ಹೆಂಗಸರಿಗೆ, ಮಕ್ಕಳಿಗೆ, ದಂಪತಿಗಳಿಗೆ ದೇವ್ರ ದರ್ಶನ ಮಾಡಿಸೋದ್ರಿಂದ ಪುಣ್ಯ ಬರುತ್ತೆ ಅಂತ.
ಅಲ್ಲಿಗೆ ನೀನು ಒಪ್ಕೊಂಡಂಗೆ ಆಯ್ತಲ್ಲ, ಇದರಲ್ಲೆಲ್ಲ ನಿಂದೆ ಕಿತಾಪತಿ ಇದೆ ಅಂತ.
ಕೈವಾಡನೋ ಕೈ ಚಳ್ಕೊನೋ ನೋಡಿ ಇವ್ರೆ, ನಾನು ಶ್ರೀಕೃಷ್ಣ ಪರಮಾತ್ಮನ ಪರಮ ಭಕ್ತ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ದನು ಸೆರೆಮನೆಯಲ್ಲಿ. ಅವ್ರ ಮಾವ ಕಂಸ, ದೇವಕಿ, ವಾಸುದೇವನ್ ಕೂಡಿ ಹಾಕಿದ್ರು.
ನನ್ಗೆ ಆ ಕತೆ ಎಲ್ಲ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಈಗ ಆ ಪುರಾಣ ಎಲ್ಲ ಯಾಕೆ?
ಅಲ್ಲ, ಈಗ ನಾನು ಅದೇ ಥರ ಹೌಸ್ ಅರೆಸ್ಟಲ್ಲಿದ್ದೀನಿ. ಈಗ ನನಗೂ ವಾಸುದೇವ ದೇವಕಿ ಥರ ಹರಿನಾಮ ಸ್ಮರಣೆ ಮಾಡೋದು ಬಿಟ್ಟು ಬೇರೆ ಏನೋ ಆಪ್ಷನ್ನೇ ಇಲ್ಲ ಸರ್. ಓ, ಮೋಸ್ಟ್ಲಿ ನನ್ನ ಜಪಕ್ಕೆ ಮೆಚ್ಚಿ ದೇವರೇ ನಿಮ್ಮ ನೆಂಟ್ರಿಷ್ಟನ್ನೆಲ್ಲ ದೇವಸ್ಥಾನಕ್ಕೆ ಕರೆಸ್ಕೊಂಡ್ಬಿಟ್ಟ ಅಂತ ಕಾಣುತ್ತೆ.
ನೀವು ನೋಡಿ ನನ್ನ ಮೇಲೆ ಕೋಪ ಮಾಡ್ಕೊಂಡು BP rice ಮಾಡ್ಕೋತಾ ಇದ್ದೀರಾ. ನೀವು ಈ ಹಾಡು ಕೇಳಿಲ್ವಾ? ದೇವರಾಟ ಬಲ್ಲವರ್ಯಾರು.
ಸಾಕು ನಿಲ್ಸಯ್ಯ. ದೇವರಾಟ ಅಲ್ಲ, ನಿನ್ನಾಟ, ನಿನ್ ದುಡ್ಡಿನ ಆಟ, ನಿನ್ನ ದುಡ್ಡಿನ ಬಲದಿಂದ ಆಡ್ತಿರೋ ಆಟ. ಈ ಆಟದಿಂದ ಯಾವ ಪುಣ್ಯನೂ ಬರಲ್ಲ ನೋಡು. ನೀನೇನೇ ಮಾಡು, ಎಷ್ಟೇ ನಾಟಕ ಮಾಡು, ಎಷ್ಟೇ ದುಡ್ಡು ಖರ್ಚು ಮಾಡು, ಒಂದು ಹೇಳ್ತೀನಿ ಕೇಳು, ನಮ್ಮ ಅಮೃತ ಹರೀಶನ್ ಮದುವೆ ಆಗೋದನ್ನ ನೀನೇನೇ ಮಾಡೋರು ತಡೆಯೋಕ್ಕಾಗಲ್ಲ. ನಾನು ಅಷ್ಟು ಸುಲಭಕ್ಕೆ ಸೋಲು ಒಪ್ಕೊಳ್ಳೋ ಮನುಷ್ಯ ಅಲ್ಲ. ಹರೀಶನ್ ಜೊತೆ ಅಮೃತನ್ ಮದುವೆ ಮಾಡೇ ಮಾಡ್ತೀನಿ.
ಆಯ್ತಾಯ್ತು, ನಾನು ನೋಡ್ತೀನಿ ನಿಮ್ಮ ಮಗಳನ್ನ ಹರೀಶನ್ಗೆ ಹೇಗೆ ಕೊಟ್ಟು ಮದುವೆ ಮಾಡ್ತೀರಾ ಅಂತ. ನೀವು ನನ್ನನ್ನು ಈಗ ಬಂದಿ ಮಾಡಿದ ತಕ್ಷಣ ನಾನು ಕೈ ಕಟ್ಕೊಂಡು ಕೂರೋನಲ್ಲ. ನೀವು ನಿಮ್ಮ ಆಟ ಆಡಿ, ನಾನು ನನ್ನ ಆಟ ಆಡ್ತೀನಿ. ನಾನು ಕೂಡ ಅಷ್ಟು ಸುಲಭವಾಗಿ ಸೋಲು ಒಪ್ಕೊಳ್ಳೋನಲ್ಲ.
ಅಂತೂ ಇಂಡೈರೆಕ್ಟ್ ಆಗಿ ಒಪ್ಕೊಂಡಿಯಲ್ಲ, ಇದೆಲ್ಲ ನಿಂದೇ ಕೆಲಸ ಅಂತ.
ಇಂಡೈರೆಕ್ಟಾಗಿ ಯಾಕೆ, ಡೈರೆಕ್ಟಾಗೇ ಹೇಳ್ತೀನಿ ಕೇಳಿ. ಮದುವೆ ಛತ್ರ ಕ್ಯಾನ್ಸಲ್ ಆಗಿದ್ದು, ಕಾಂಟ್ರಾಕ್ಟರ್ ಆಗಲ್ಲ ಅಂದಿದ್ದು, ನಿಮ್ಮವರೆಲ್ಲ ತೀರ್ಥಯಾತ್ರೆಗೆ ಹೋಗೋದಕ್ಕೆ ನಾನೇ ಕಾರಣ. ನೀವು ನನ್ನನ್ನು ಈ ರೂಮಲ್ಲಲ್ಲ ಪಾತಾಳಕ್ಕೆ ಕೂಡ ಹಾಕಿದ್ರೂ ನನಗೆ ಬೇಕಾದ ಕೆಲಸ ಹೇಗೆ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ನಿನ್ನ
<laughs> ಏನು ಮಾಡೋಕ್ಕಾಗಲ್ಲ.
ತನ್ನನ್ನು ತಾನು ಏನು ಅನ್ಕೊಂಡ್ಬಿಟ್ಟಿದ್ದಾನ ಅವನು? ಹಾ, ನಮ್ಮೂರಿಗೆ ಬಂದು ನಮ್ಮ ಮೇಲೆ ಚಾಲೆಂಜ್ ಮಾಡ್ತಾನೆ. ಎಷ್ಟು ದುರಹಂಕಾರ ಅವನಿಗೆ. ಮಾಡ್ತೀನಿ ಅವನಿಗೆ, ಸರಿಯಾಗಿ ಮಾಡ್ತೀನಿ.
ಸಾಕು ಬಿಡ್ರಿ, ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಏನೇ ನಿನ್ನ ಮಾತಿನ ಅರ್ಥ? ಹಾ, ಅವ್ನು ಮಾಡೋ ಚೇಷ್ಟೆಗಳೆಲ್ಲ ನೋಡ್ಕೊಂಡು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡಿರೋಕ್ಕಾಗುತ್ತಾ? ಹೇಯ್, ನನ್ನ ಅಮೃತ ಮದ್ವೆನ ನಮ್ಮ ಛತ್ರದಲ್ಲಿ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಪಕ್ಕದ ತಾಲೂಕ್ ಛತ್ರದಲ್ಲಿ ಮಾಡ್ತೀನಿ ನಾನು.